ಎಂದು ಕಣ್ ಕಣ್ಬಿಟ್ಟು ನೋಡಿದ ಸಾರ್ವಜನಿಕರು ಇಂಥದ್ದೊಂದು ಘಟನೆ ಬುಧವಾರ ಮಧ್ಯಾಹ್ನ ನಡೆದಿದ್ದು ಸಾರ್ವಜನಿಕರ ಅಚ್ಚರಿಗೆ ಕಾರಣವಾಯಿತು ಭಾಜಾ ಭಜಂತ್ರಿ ಬಾರಿಸುತ್ತಾ ಜಾನ್ ಸಪ್ಳ ಮಾಡುತ್ತಾ ಎ ಫೋರ್ ಸೀಟ್ನ ಟೋಟ್ ಬಂಡಲ್ಗೆ ಹೋಮಾಲಿ ಹಾಕಿಕೊಂಡು ತಹಶೀಲ್ದಾರ್ ಆಫೀಸ್ನ ಕಾರ್ಯಾಲಯದ ಆವರಣಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಪ್ರವೇಶಿಸಿದರು ಕರೆಯಿರಿ ಎಲ್ ಆರ್ ಸಾಹೇಬರು ನಮ್ಮ ಪಕ್ಷದ ಕಾರ್ಯಕರ್ತರೊಬ್ಬರು ಸರ್ವೆ ಇಲಾಖೆಯಿಂದ ಜಮೀನಿನ ಫಾರ್ಮ್ ನಂಬರ್ ಹತ್ತು ಹಾಗೂ ಇಸ್ಸಾ ನಕಾಶಿ ಕೇಳಿದ್ದಕ್ಕೆ ವಾರಗಳವರೆಗೆ ಕಾಯಿಸಿದ್ದಲ್ಲದೆ ಕೊನೆಗೆ ಹತ್ತು ದಿನದ ನಂತರ ದಾಖಲೆ ಕೊಟ್ಟಿದ್ದಾರೆ ದಾಖಲೆ ಕೊಟ್ಟ ನಂತರ ನಮ್ಮ ಕಾರ್ಯಕರ್ತನಿಗೆ ಹಾಗೆ ಹೋದರೆ ಹೇಗೆ ನೀವು ಅಂಗಡಿಯಲ್ಲಿ ಟು ಎ ಫೋರ್ ಸೀಟ್ ನ ಬಂಡಲ್ ತಂದು ಕೊಡಿ ಎಂದು ಕೇಳಿದ್ದಾರೆ ಹಾಗಾಗಿ ಗೌರವ ಪೂರ್ವಕವಾಗಿ ಮೆರವಣಿಗೆಯಲ್ಲಿ ಟು ಎ ಫೋರ್ ಸೀಟ್ ತಂದು ಅವರಿಗೆ ಕೊಡಲು ಬಂದಿದ್ದೇವೆ ಸಾಹೇಬರನ್ನ ಕರೀರಿ ಎಂದು ಭೂ ದಾಖಲೆಗಳ ಇಲಾಖೆಯ ಕೆಳ ಹಂತದ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುತ್ತಿದ್ದಂತೆ ತಬ್ಬಿಬ್ಬಾದರು ಮತ್ತೆ ಕೆಲ ಕ್ಷಣದವರೆಗೆ ಬಾಜಾ ಭಜಂತ್ರಿ ಬಾರಿಸಿ ಜಾನ್ ಸಪ್ಪಳ ಮಾಡಿದ ಕಾರ್ಯಕರ್ತರು ಸಾಹೇಬರನ್ನ ಕರೀರಿ ಪಾಪ ನಾವು ಅವರಿಗೆ ಎ ಫೋರ್ ಸೀಟು ಕೊಡಬೇಕು ಎಂದು ಪಟ್ಟು ಹಿಡಿದರು ಇದಕ್ಕೆ ಭೂ ದಾಖಲೆಗಳ ಇಲಾಖೆಯ ಕೆಳ ಹಂತದ ಅಧಿಕಾರಿಯೊಬ್ಬರು ಇಲ್ಲಾ ಸಾಹೇಬರು ಗೂಗಲ್ ಮೀಟಿಂಗ್ ನಲ್ಲಿದ್ದಾರೆ ಎಂದು ಮನವೊಲಿಸಲು ಮುಂದಾದರೂ ಕಾರ್ಯಕರ್ತರು ಮಣಿಯಲಿಲ್ಲ ಆಡಿಯೋ ದಾಖಲೆ ಪ್ರದರ್ಶಿಸಿದ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರೊಬ್ಬರು ಸರ್ವೆ ಇಲಾಖೆಯಲ್ಲಿ ಫಾರಂ ನಂಬರ್ ಹತ್ತು ಹಿಸಾ ನಕಾಶೆ ಕೇಳಿದ್ದಕ್ಕೆ ಹಣ ಕೇಳಿದ್ದಾರೆ ಹಣ ಕೊಡದೇ ಇದ್ದಾಗ ಸತಾಯಿಸಿ ಹತ್ತು ದಿನಗಳ ನಂತರ ದಾಖಲೆ ಕೊಟ್ಟು ಎ ಫೋರ್ ಸೀಟ್ಗೆ ಬೇಡಿಕೆ ಇಟ್ಟಿದ್ದಾರೆ ತಹಶೀಲ್ದಾರ್ ಕಾರ್ಯಾಲಯದಲ್ಲಿರುವ ಸರ್ವೆ ಇಲಾಖೆಗೆ ಎ ಫೋರ್ ಸೀಟ್ ಇಲ್ಲದಿರುವುದಷ್ಟು ಗತಿಗೇಡು ಬಂದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ದಾಖಲೆಗಳನ್ನು ಪಡೆಯಲು ಸರ್ಕಾರದ ನಿಯಮಗಳ ಅನ್ವಯ ಸಾರ್ವಜನಿಕರು ಹಣ ಪಾವತಿಸಿದರು ಪುನಃ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಹಣಕ್ಕಾಗಿ ಬೇಡಿಕೆ ಇಡುತ್ತಿರುವುದು ಇನ್ನಿಲ್ಲದಂತೆ ಪೀಡಿಸುತ್ತಿರುವುದು ಎ ಫೋರ್ ಸೀಟು ತಂದುಕೊಡಿ ಇಲ್ಲವೇ ಮತ್ತೊಂದು ತಂದುಕೊಡಿ ಎಂದು ಕೇಳಿದರೆ ಸಾರ್ವಜನಿಕರು ಏನು ಮಾಡಬೇಕು ಎಂದು ಕೆಆರ್ಎಸ್ ರಾಜ್ಯ ಯುವ ಘಟಕದ ಮುಖಂಡ ನಿರುಪಾದಿ ಗೋಮರ್ಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ವೇಳೆ ಸರ್ವೆ ಇಲಾಖೆ ಅಧಿಕಾರಿಗಳು ಎ ಫೋರ್ ಸೀಟ್ಗಾಗಿ ಬೇಡಿಕೆ ಇಟ್ಟಿರುವ ಆಡಿಯೋವನ್ನ ಕೆಆರ್ಎಸ್ ಮುಖಂಡರು ಪ್ರದರ್ಶಿಸಿದರು ನಮ್ಮ ಸರ್ಕಾರಿ ಕಚೇರಿ ಬಡವರು ಕೆಲಸ ಮಾಡಿಕೊಟ್ಟಾದ್ಮೇಲೆ ಎರಡು ಸೀಟು ಬಂಡಲ್ ಕೊಡಬೇಕಂತ ಕಚೇರಿಯಲ್ಲಿ ಅದಕ್ಕೆ ಎ ಪೊಲೀಸ್ ಕೂಡ ಗತಿ ಇಲ್ಲ ನಮ್ಮ ತಾಲೂಕು ಕಚೇರಿ ಹಾಗಾಗಿ ಪಾಪ ಮರಳಿ ಮುಖಾಂತರ ಕೊಡ್ತಾ ಇದೀವಿ ಸರ್ ಅದ ರೀ ಸರ್ ಹೇಳಿ ಸರ್ ಏನಾಗಿದೆ ಅಂದರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಸ್ವಲ್ಪ ಮಾತಾಡೋದು ಹಾಂ ಬಂಧುಗಳೇ ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಏನಿದೆ ಸಿಂಧನೂರಿನ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಇವತ್ತು ಬಡವರ ಕೆಲಸ ಕಾರ್ಯಗಳು ಅದು ಯಾವುದೇ ಕೆಲಸ ಸಣ್ಣ ಪುಟ್ಟ ಕೆಲಸ ಇರ್ಬೋದು ದೊಡ್ಡ ಕೆಲಸ ಇರ್ಬೋದು ಒಟ್ಟಿನಲ್ಲಿ ಕಚೇರಿ ವ್ಯಾಪ್ತಿಯಲ್ಲಿ ಆಗುವಂತ ಕೆಲಸ ಕಾರ್ಯಗಳಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಡಿಕೆ ಇಡ್ತಾರೆ ಅಂತ ಹೇಳಿದ್ರೆ ಐದುನೂರು ಕೊಡು ಸಾವಿರ ಕೊಡು ಅಂತ ಹೇಳಿದ್ರೆ ಈ ತರದ ಎ ಫೋರ್ ಶೀಟು ತಂದು ಹೋಗಪ್ಪ ಇಲ್ಲ ಅಂತ ಹೇಳಿದ್ರೆ ಏನಾದರೂ ಒಂದು ವಸ್ತು ಕೊಡಪ್ಪ ಫ್ಯಾನ್ ಕೊಡ್ಸಪ್ಪ ಎ ಸಿ ಕೊಡ್ಸಪ್ಪ ಚೇರ್ ಕೊಡ್ಸಪ್ಪ ಅನ್ನುವಂಥ ಹೇಳಿದಂತಹ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ ಇದಕ್ಕಿಂತ ಮುಂಚಿತವಾಗಿ ನಾವು ಮನವಿ ಮುಖಾಂತರ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರರಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ ಹದಗೆಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ದೂರು ಕೊಟ್ಟರು ಮನವಿ ಮಾಡಿದ್ರು ಸೂಕ್ಷ್ಮವಾಗಿ ತಿಳಿಸಿದ್ರು ಕೂಡ ಯಾವುದೇ ಇಲ್ಲಿನ ಅಧಿಕಾರಿಗಳು ಜಾಗೃತ ವಹಿಸಿದೆ ಅಂತ ಇರುವ ನಿಮಿತ್ತವಾಗಿ ಇವತ್ತು ಮಾನ್ಯ ಸೋಮಲಾಪುರ ಸಿಂಧನೂರು ತಾಲೂಕಿನ ಸೋಮಲಾಪುರ ಗ್ರಾಮದ ನಮ್ಮ ಚೆನ್ನಸು ಅಂತ ಹೇಳಿ ಇವರು ಕೆಆರ್ಎಸ್ ಪಕ್ಷದ ಮಾಜಿ ತಾಲೂಕು ಅಧ್ಯಕ್ಷರು ಇವರು ಇಲ್ಲಿ ಮಾನ್ಯ ದಾಖ ಏನು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೇಲೆ ಎಡಿಎಲ್ ಕಚೇರಿಗೆ ಒಂದು ಫಾರ್ಮ್ ನಂಬರ್ ಟೆನ್ ಮಾಡಲಿಕ್ಕೆ ಇಷ್ಟ ನಕ್ಕಾಸೆ ಮಾಡಿಸಲಿಕ್ಕೆ ಹೋದಾಗ ಕೆಲಸ ಮಾಡಿಕೊಟ್ಟಿದ್ದಾರೆ ಒಂದು ಎಂಟು ದಿನ ಬೇರೆ ಬೇರೆ ಆಮಿಷಗಳಿಗೆ ಕಾಯ್ದಿದ್ದಾರೆ ಆದ್ರೆ ಇವರು ಯಾವ್ದು ಕಾರಣಕ್ಕೂ ನಾವು ಟಿ ಆರ್ ಪಕ್ಷದವರು ಜಗ್ಗಲ್ಲ ಬಗ್ಗಲ್ಲ ನೇರವಾಗಿ ಅಂತ ಕಾರಣಕ್ಕೋಸ್ಕರ ಕೊನೆಗೆ ಕೆಲಸ ಮಾಡಿದಾದ್ಮೇಲೆ ಒಂದ್ ಎರಡು ಸೀಟು ಎ ಫೋರ್ ಸೀಟ್ ಗಿಫ್ಟ್ ಕೊಡಪ್ಪ ಕಾಣಿಕೆ ಅಂತ ಅಂದಂತ ನಮ್ಮ ಯಾರವರು ಶಿವಕುಮಾರ್ ಅಂತೇಳಿ ಅದೇ ಹೇಳಿ ಎಲ್ ಕಚೇರಿಯಲ್ಲಿ ಇಂತ ಅಧಿಕಾರಿಗಳು ಕೆಲಸ ಮಾಡುವಾಗ ಬಡವರ ಉಚಿತವಾಗಿ ಸರ್ಕಾರ ಏನೇನೋ ಆ ಉಚಿತ ಕೊಟ್ಟೆ ಈ ಉಚಿತ ಕೊಟ್ಟೆ ಆ ಯೋಜನೆ ತಂದಿ ಅಂತೇಳಿ ಇವತ್ತು ಹಲವಾರು ಏನೋ ಸರ್ಕಾರದ ಯೋಜನೆಗಳನ್ನು ಕೊಟ್ಟರು ಕೂಡ ನಮ್ಮ ಸರ್ಕಾರಿ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾರೆ ಅಂದ್ರೆ ಈ ತರದ ಆಮಿಷನ ಮಾಡ್ತಾ ಇದ್ದಾರೆ ಹಾಗಾಗಿ ಇದು ಸರ್ಕಾರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಇಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಯಾವ ರೀತಿ ಆಗಿದೆ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತಾಗಲಿ ಹಾ ರಾಜ್ಯದ ಜನರಿಗೆ ಗೊತ್ತಾಗಲಿ ನೀವು ಸಿ ಸಿ ಕ್ಯಾಮೆರಾ ನೋಡ್ಬೋದು ಒಳಗಡೆ ಯಾರು ವ್ಯವಸ್ಥೆ ಒಂದು ಬಗ್ಗೆ ಇಲ್ಲಿ ತಹಶೀಲ್ದಾರ್ ಕಚೇರಿ ಬಗ್ಗೆ ವ್ಯವಸ್ಥೆ ನೋಡೋದಾದ್ರೆ ಯಾರು ಕೊಡಲಿಲ್ಲ ಐ ಡಿ ಕಾರ್ಡ್ ಇಲ್ಲ ಯಾವ ಕಚೇರಿ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ನಾವು ಅದ್ರು ಗೊತ್ತಿಲ್ಲ ಯಾವ ಯಾರಿಗೂ ಕೂಡ ಪದನಾಮ ಇಲ್ಲ ಅವ್ರ ಹೆಸರಿಲ್ಲ ಅವ್ರ ಹುದ್ದೆ ಇಲ್ಲ ಆಮೇಲೆ ಸಿ ಸಿ ಕ್ಯಾಮೆರಾ ನೀವು ನೋಡ್ಬೋದು ಕಚೇರಿಗಳಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇದ್ರೆ ಸಿ ಸಿ ಟಿವಿ ಅಲ್ಲಿ ನೋಡ್ತಾ ಇರ್ತವೆ ಅಥವಾ ಕೆಲಸ ಅಲ್ಲಿ ಮಾಡ್ತಾ ಇದ್ರೆ ಸಿ ಸಿ ಟಿವಿ ಈ ಕಡೆ ನೋಡ್ತಾ ಇರ್ತವೆ ಸರ್ಕಾರದ ಸುತ್ತೋಲೆ ಇಪ್ಪತ್ತೊಂದು ಅಂಶಗಳು ಸಾರ್ವಜನಿಕರಿಗೆ ಉತ್ತಮವಾದ ಕುಡಿಯುವ ನೀರಿನ ವ್ಯವಸ್ಥೆ ಹಿಡಿದು ಶೌಚಾಲಯದ ವ್ಯವಸ್ಥೆವರೆಗೂ ಸರ್ಕಾರ ಇಪ್ಪತ್ತೊಂದು ಅಂಶಗಳನ್ನು ಪಾಲಿಸಬೇಕು ಅದನ್ನು ಜಾರಿಗೆ ತರಬೇಕಂತ ಹೇಳಿ ಆದೇಶ ಮಾಡಿದ್ರು ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಅದನ್ನು ಏನೋ ಪಾಲನೆ ಮಾಡ್ತಾ ಇಲ್ಲ ಜಾರಿಗೆ ಬರ್ತಾ ಇಲ್ಲ ಹಾಗಾಗಿ ಪುಣ್ಯಾಪುರ್ಗೆ ಎಡಿಎಲ್ಆರ್ ಆಫೀಸ್ ತಮ್ಮ ಮಾನ ಮರ್ಯಾದಿನ ತೆಗೆದು ಆಗ್ತಾ ಇದೆ ಹಾಗಾಗಿ ಇವರಿಗೆ ಬುದ್ಧಿ ಕಲ್ಸ್ಬೇಕು ಕಾಣ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇವತ್ತು ಕೆಆರ್ಎಸ್ ಪಕ್ಷ ರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಭ್ರಷ್ಟಾಚಾರದ ವಿರುದ್ಧ ಅನ್ಯಾಯ

ಈ ಸಂದರ್ಭದಲ್ಲಿ ತಾಲೂಕು ಮಾಜಿ ಅಧ್ಯಕ್ಷ ಚನ್ನಬಸುವ ಸೋಮಲಾಪುರ ತಾಲೂಕು ಕಾರ್ಯದರ್ಶಿ ಕೃಷ್ಣ ಸುಕಾಲ ಪಿಟಿ ಮುಖಂಡರಾದ ಮೆಹಬೂಬ್ ಮುತುರ್ಜಾ ಖಾದ್ರಿ ರಮೇಶ್ ನಾಗರಾಜ್ ಇನ್ನಿತರರು ಉಪಸ್ಥಿತರಿದ್ದರು